ಎಲ್ಲರಿಗೂ ನಮಸ್ಕಾರ.
ಅಮೃತವರ್ಷಿಣಿ ಶ್ರೀಮಾತೆ ಜಗನ್ಮಾತೆಯ ಪ್ರತಿರೂಪ. ಮಣಿ 2. ಶ್ರೀಮಾತೆ ತನ್ನ ಅವತರಣಕ್ಕೆ ಇವರನ್ನೇ ಆರಿಸಿಕೊಂಡಿದ್ದಾರೆ. ನಮ್ಮ ಸನಾತನ ಧರ್ಮವು ವಿಷಮಯ ಪರಿಸ್ಥಿತಿಗೆ ಬಂದಾಗಲೆಲ್ಲ ಹಳ್ಳಿಯ ವಿನಮ್ರ ಜನರ ಹಾಗೂ ನಿರ್ಧನ ಗುರುಗಳ ಕೈಗೆ ತನ್ನನ್ನು ಒಪ್ಪಿಸಿಕೊಂಡು ರಕ್ಷಿಸಿಕೊಳ್ಳುವಂತಹ ವಿಚಿತ್ರ ವಿಧಾನವನ್ನು ಅನುಸರಿಸುತ್ತದೆ. ಕಲ್ಕತ್ತಾದಿಂದ ಸುಮಾರು 60 ಮೈಲಿ ದೂರದಲ್ಲಿ ಬಾಂಕುರಾ ಎಂಬ ಜಿಲ್ಲೆ ಇದೆ. ಈ ಜಿಲ್ಲೆಯ ಈಶಾನ್ಯ ದಿಕ್ಕಿನಲ್ಲಿ ಜೈರಾಮ್ ಭಾಟಿ ಎಂಬ ಹಳ್ಳಿ ಇದೇ ಶ್ರೀ ಶಾರದಾದೇವಿಯವರ ಜನ್ಮಸ್ಥಾನ. ಆ ಚಿಕ್ಕ ಹಳ್ಳಿಯ ಭೂಮಿ ಬಹಳ ಫಲವತ್ತತೆಯಿಂದ ಕೂಡಿದ್ದು ಅಲ್ಲಿಯ ಜನರು ಬಹಳ ತೃಪ್ತಿಯ ಜೀವನ ನಡೆಸುತ್ತಿದ್ದರು. ದುರ್ಗಾ ಪೂಜೆ, ಕಾಳಿ ಪೂಜೆ, ಧೋಲ ಪೂರ್ಣಿಮೆ ಈ ರೀತಿಯ ವಿವಿಧ ಉತ್ಸವಗಳನ್ನು ಹಾಗೂ ದೇವಸ್ಥಾನಗಳಲ್ಲಿ ವಾರ್ಷಿಕೋತ್ಸವಗಳನ್ನು ನಡೆಸುತ್ತಿದ್ದರು. ಸಿಂಹವಾಹಿನಿಯು ಈ ಊರಿನ ಗ್ರಾಮದೇವತೆ. ಶ್ರೀ ಶಾರದಾದೇವಿಯವರ ತಂದೆ ರಾಮಚಂದ್ರ ಮುಖರ್ಜಿ ಅವರು ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದ್ದು ಆದರ್ಶಪ್ರಾಯರಾಗಿದ್ದರು. ದೈವಭಕ್ತಿ, ಸತ್ಯಸಂಧತೆ, ಧರ್ಮದಲ್ಲಿ ಅಚಲ ಶ್ರದ್ಧೆಯನ್ನು ಹೊಂದಿದ್ದರು. ಇಷ್ಟೆಲ್ಲ ಶ್ರೀಮಂತ ಗುಣಗಳಿದ್ದರೂ ಆತ ಬಡವ. ಸಾಮಾನ್ಯವಾಗಿ ಕಷ್ಟದ ಜೀವನ ನಡೆಸುತ್ತಿದ್ದರು. ತಾಯಿ ಶ್ಯಾಮಸುಂದರಿ ದೇವಿ ಅವರದು ಕಪಟರಹಿತ ನಡತೆ, ಕರುಣಾಪೂರ್ಣ ಹೃದಯ, ಬಹಳ ಸರಳ ವ್ಯಕ್ತಿತ್ವ ಹಾಗೂ ದೈವಭಕ್ತೆ. ಬಡ ಜನರಿಗೆ ಉಣಬಡಿಸುವುದು, ಇತರರ ಯೋಗಕ್ಷೇಮಕ್ಕಾಗಿ ದುಡಿಯುವುದರಲ್ಲಿ ಅವರಿಗೆ ಅತೀವ ಆನಂದ. ಈ ಸಾತ್ವಿಕ ದಂಪತಿಗಳು ಬಹಳ ಉದಾರಿಗಳಾಗಿದ್ದರು. ರಾಮಚಂದ್ರ ಮುಖರ್ಜಿ ಹಾಗೂ ಶ್ಯಾಮಸುಂದರಿ ದೇವಿ ದಂಪತಿಗಳು ಬಡವರಾಗಿದ್ದರೂ ಕೂಡ ಸದ್ಗುಣ ಸಂಪನ್ನರು, ಭಗವದ್ಭಕ್ತರು. ಆದ್ದರಿಂದಲೇ ಆದ್ಯಾಶಕ್ತಿ ತನ್ನ ಅವತರಣಕ್ಕೆ ಇವರನ್ನೇ ಆರಿಸಿಕೊಂಡಿದ್ದಾರೆ. ಈ ದಂಪತಿಯ ಗರ್ಭವನ್ನು ದಿವ್ಯ ಶಕ್ತಿಯೊಂದು ಪ್ರವೇಶಿಸಿತು. ಆ ದಿವ್ಯ ಶಿಶುವೇ ಮುಂದೆ ಶ್ರೀಮಾತೆ ಶಾರದಾದೇವಿ ಎಂದು ಲೋಕ ಪ್ರಸಿದ್ಧವಾಯಿತು. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.